ಭವಿಷ್ಯವಾಣಿಗಳ ಪ್ರಕಾರ ಇದೀಗ Kaliyug ಹಾಗೂ Satyayugದ ನಡುವಿನ ಸಂಧಿಕಾಲ. ಈ ಸಂಧಿ ಕಾಲವು ಹೆಚ್ಚು ಹೆಚ್ಚು ಪ್ರಳಯಕಾರಿ ಸನ್ನಿವೇಶಗಳು ಎದುರಾಗುವಂತಹ, ಇಡೀ ಜಗತ್ತು ಶುದ್ಧಿಯಾಗುವಂತಹ, Kalki ಅವತಾರವು ಜನರಿಗೆ ಕಾಣಿಸಿಕೊಳ್ಳುವಂತಹ ಕಾಲವಾಗಿದೆ. ಇನ್ನು Kalki ಯವರು ಕಾಣಿಸಿಕೊಳ್ಳೋದು ಹೇಗೆ, ಯಾರಿಗೆಂಬ ಸಂಗತಿಗಳ ಮುಂದುವರೆದ ಭಾಗವೇ ನಮ್ಮ ಇಂದಿನ Heegu Unte. ಭವಿಷ್ಯವಾಣಿಯ ಪ್ರಕಾರ ಇನ್ನು ಕೆಲವೇ ವರ್ಷಗಳಲ್ಲಿ ಎದುರಾಗುವ ಚಿತ್ರ ವಿಚಿತ್ರಗಳೇನು, ಕುತೂಹಲಕಾರಿ ಸಂಗತಿಗಳೇನು?
ಕೆಲ ದಿನಗಳ ಹಿಂದೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಮುಸುಕುದಾರಿ ರಾಬರಿ ತಂಡವೊಂದು ಗನ್ಗಳನ್ನು ಹಿಡಿದು ಬಂಗಾರದ ಅಂಗಡಿಗೆ ನುಗ್ಗಿತು. ಅಂಗಡಿಯವರನ್ನ ಬೆದರಿಸಿ ಬಂಗಾರವನ್ನ ದೋಚಿತು. ಇಂತಹ ಆಕ್ರಮಣಗಳು, ದರೋಡೆಗಳು ಜಗತ್ತಿನಾದ್ಯಂತ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಹೆದರಿಸಿ ಹಣ ಮಾಡುವವರು ಒಂದು ಕಡೆ, ಮೋಸ ವಂಚನೆ ಮಾಡಿ ಹಣ ಮಾಡುವವರು ಒಂದು ಕಡೆ, ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಹಣ ಮಾಡುವವರು ಒಂದು ಕಡೆ, ಇನ್ನು ಹಣಕ್ಕಾಗಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆ, ತಂದೆ ಮಕ್ಕಳ ನಡುವೆ ಗಲಾಟೆ, ಪತಿ ಪತ್ನಿಯ ನಡುವೆ ಗಲಾಟೆ, ಗಲಾಟೆಗಳು ಎಲ್ಲೆ ಮೀರಿದಾಗ ಕ್ರೌರ್ಯ, ಕೊಲೆ, ಸಾವು.
जो पैसा के लिए लोग आज लोगों को मारते हैं, पैसा के लिए लोग पागल होते हैं, पैसा के लिए लोग सुसाइड करते हैं, पैसा के लिए पति पत्नी में डिवोर्स हो जाता है, पैसा के लिए पिता बाप पुत्र पे दरार हो जाता है।
ಮಾನವನ ಇಂತಹ ಕ್ರೌರ್ಯಕ್ಕೆ ಅಂತಿಮವಿಲ್ಲವೇ? ಹಣದ ಹಿಂದೆ ಬಿದ್ದಿರುವ ಮನುಷ್ಯನಿಗೆ ಕಡಿವಾಣ ಹಾಕೋರು ಇಲ್ಲವೇ? ಇಂತಹ ಕಡಿವಾಣವನ್ನ ಹಾಕೋದು ಯಾರೆಂಬ ಪ್ರಶ್ನೆಗಳಿಗೆ ಭವಿಷ್ಯ ಮಾಲಿಕೆಯಲ್ಲಿ ಉತ್ತರವಿದೆ. ಆ ಉತ್ತರವೇ Kalki. ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ Kalki ಅವತಾರದಿಂದ ಇಲ್ಲಿಗಾಗಲೇ ಪ್ರಳಯದಾಟ ಇಡೀ ಭೂಮಂಡಲದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ.
ಪ್ರಕೃತಿ ವಿಕೋಪಗಳು ಒಂದು ಕಡೆಯಾದರೆ ಮನುಕುಲದ ಮನೋವಿಕೋಪದಿಂದಾಗಿ ಯುದ್ಧಗಳು ಸಂಭವಿಸುತ್ತಿವೆ. ಇಲ್ಲಿಗಾಗಲೇ ಲಕ್ಷಾಂತರ ಜನರು ಅಸುನೀಗಿದ್ದಾರೆ. ಎಲ್ಲೆಲ್ಲೂ ಪ್ರಕೃತಿ ವಿಕೋಪಗಳು, ಎಲ್ಲೆಲ್ಲೂ ಯುದ್ಧಗಳು. ಈ ಪರಿಣಾಮ ಭೂಮಿಯ ಮೇಲೆ ಒಂದು ವಿಚಿತ್ರ ಎದುರಾಗುತ್ತೆಂದು ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಆ ವಿಚಿತ್ರವೇ ಹಣಕ್ಕೆ ಬೆಲೆ ಇಲ್ಲದಂತಾಗುತ್ತೆಂಬುದು, ಬಂಗಾರ ವಜ್ರ ವೈಡೂರ್ಯಗಳಿಗೆ ಬೆಲೆಯೇ ಇಲ್ಲದಂತಾಗುತ್ತೆಂಬುದು, ರಸ್ತೆಗಳಲ್ಲಿ ಬಂಗಾರ ವಜ್ರ ವೈಡೂರ್ಯಗಳನ್ನ ಬಿಸಾಡಲಾಗುತ್ತೆಂಬುದು, ಹಣವನ್ನ ರಸ್ತೆಗೆ ಎಸೆಯಲಾಗುತ್ತೆಂಬುದು, ಬಿಸಾಡಲಾಗುತ್ತೆಂಬುದು, ನಾಯಿಗಳು ಅವುಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತೆಂಬುದು.
ये उड़िया में लिखा है, अष्टादश द्रव्य पथे पड़े थे, सोना, मणि, माणिक्य, बड़े बड़े कीमती वस्तु कुत्ते पेशाब करेगा, ये लिखा है। तो धरती का फाइनेंशियल कंडीशन क्या रहेगा? कुछ नहीं रहेगा। सभी देश का बात करता हूँ।
ಹಣಕ್ಕೆ, ಬಂಗಾರಕ್ಕೆ, ವಜ್ರ ವೈಡೂರ್ಯಕ್ಕೆ ಬೆಲೆಯೇ ಇಲ್ಲದಂತಾದಾಗ ಮತ್ತೆ ಆ ಒಂದು ನಿಯಮ ಚಾಲ್ತಿಗೆ ಬರುತ್ತೆಂದು ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಚಾಲ್ತಿಗೆ ಬರುವ ನಿಯಮವೇ ವಸ್ತು ವಿನಿಮಯ. ನಮ್ಮ ಬಳಿ ಇರುವ ಅಕ್ಕಿಯನ್ನ ನೀಡಿ ರಾಗಿಯನ್ನು ಪಡೆಯುವುದು, ರಾಗಿಯನ್ನ ನೀಡಿ ತರಕಾರಿಯನ್ನು ಪಡೆಯುವುದು, ತರಕಾರಿಯನ್ನ ನೀಡಿ ಬೆಲ್ಲವನ್ನ ಜೋಳವನ್ನ ಪಡೆಯುವುದು.
ऐसे समय लोग बोलेगा पैसा तो कुछ नहीं भाई, तुम्हारे घर में चावल है, हमारी बगिया में कुछ फल मूल है तो लेके हमको चावल दे, हम खा के बचेंगे, पैसा का काम नहीं करेगा।
पांडवों का अंत।
ಗರ್ಭದಲ್ಲಿ ಮಗುವನ್ನ ಕೊಲ್ಲಲು ಮುಂದಾದ ಅಶ್ವತ್ಥಾಮನ ಕೆಟ್ಟ ಕೆಲಸದಿಂದ ಕೋಪೋದ್ರಿಕ್ತರಾದ ಕೃಷ್ಣ Kaliyug ಕೊನೆಯಾಗುವವರೆಗೂ ನಿನಗೆ ಸಾವೇ ಬಾರದಿರಲಿ ಎಂಬ ಘೋರ ಶಾಪ ನೀಡುತ್ತಾರೆ.
इस युग का अंत होगा, पर तुम सदा जीवित रहोगे। मृत्यु की भीख मांगोगे, परंतु मृत्यु तुम्हारे हाथ नहीं आएगी।
यही मेरा श्राप है।
ಶಾಪದಿಂದ ಮುಕ್ತಿ ಹೊಂದಲು ಪರಿಹಾರ ಇಲ್ಲವೇ ಕೃಷ್ಣ ಅಂತ ನೋವಿನಿಂದ ಅಶ್ವತ್ಥಾಮ ಕೇಳಿದಾಗ ಶ್ರೀಕೃಷ್ಣರು ಒಂದು ಮಾತನ್ನ ಹೇಳುತ್ತಾರೆ.
प्रायश्चित होगा मेरा। तुम मुझे मारना चाहते थे, पर एक दिन तुम ही मुझे बचाने आओ।
ಆ ಮಾತೆ, ಇದೀಗ ನೀನು ನನ್ನನ್ನ ಕೊಲ್ಲಲು ಬಂದೆ, ಮುಂದಿನ ಯುಗದಲ್ಲಿ ನೀನೇ ನನ್ನನ್ನ ಉಳಿಸಲು ಬರುತ್ತೀಯ ಎಂಬುದು, ಆ ನಂತರವೇ ನಿನಗೆ ಶಾಪದಿಂದ ವಿಮುಕ್ತಿ ಎಂಬುದು.
Kaliyug आ रहा है और कली भी आएगा। जब अधर्म चरम सीमा पर होगा और धरती पर अंधकार, मैं फिर एक अवतार लूंगा। तुम मुझे मारना चाहते थे, पर एक दिन तुम ही मुझे बचाने आओगे और धरती पर अंधकार, मैं फिर एक अवतार लूंगा। उस युग में कली मेरा जन्म रोकने जितना शक्तिशाली होगा, तब तुम्हें ही उस गर्भ की रक्षा करनी होगी।
ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ಕಲಿಯುಗದ ಕಲಿಯ ಆಟಕ್ಕೆ ಕೊನೆ ಹಾಡಲು, ಅಧರ್ಮವನ್ನ ಅನ್ಯಾಯವನ್ನ ನಾಶ ಮಾಡಲು, ಪಾಪಿಗಳನ್ನ ದಮನ ಮಾಡಲು, ಸಜ್ಜನರನ್ನ ಉದ್ಧರಿಸಲು ಶ್ರೀಕೃಷ್ಣರು Kalki ಯಾಗಿ ಭೂಮಿಯ ಮೇಲೆ ಅವತಾರ ಎತ್ತುತ್ತಾರೆಂಬುದು. ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ Kalki ಯು ತಾಯಿ ಸುಮತಿಯ ಹೊಟ್ಟೆಯಲ್ಲಿ ಇರಬೇಕಾದ್ರೆ ಕಲಿಯಿಂದ ನಾನಾ ಸಂಕಷ್ಟಗಳು ಎದುರಾಗುತ್ತವೆ. Kalki ಜನನವನ್ನ ತಡೆಯಲು, ಕಲಿಯು ಒಡ್ಡುವ ತೊಂದರೆಗಳನ್ನ ತಡೆಯಲು ಹಿಂದಿನ ಯುಗದಲ್ಲಿನ ಒಪ್ಪಂದದಂತೆ ವೀರ ಪರಾಕ್ರಮಿ ಅಶ್ವತ್ಥಾಮ ಮುಂದಾಗುತ್ತಾನೆ. ಕೆಲವೊಂದು ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ, ಶ್ರೀಕೃಷ್ಣನ ಮೆಚ್ಚುಗೆಗೆ ಪಾತ್ರರಾದ ಪಂಚ ಪಾಂಡವರು ಮತ್ತೆ ಭೂಮಿಯ ಮೇಲೆ ಜನ್ಮ ಪಡೆದು Kalki ಯ ನೆರವಿಗೆ ನಿಲ್ಲುತ್ತಾರೆ. ಅಂತೆಯೇ ಕುಂತಿ ಪುತ್ರ ವೀರ ಪರಾಕ್ರಮಿ ಕರ್ಣ ಕೂಡ ಮತ್ತೆ ಭೂಮಿಯ ಮೇಲೆ ಜನ್ಮ ಪಡೆದು Kalki ಯ ನೆರವಿಗೆ ನಿಲ್ಲುತ್ತಾರೆ.
इतिहास में इसका नाम अमर रहेगा, सूर्यपुत्र वैकर्तन कर्ण।
ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಚಿರಂಜೀವಿಯಾದ ಅಶ್ವತ್ಥಾಮರಂತೆ ಮತ್ತೋರ್ವ ಚಿರಂಜೀವಿಗಳಾದ ಪರಶುರಾಮರು Kalki ಯ ನೆರವಿಗೆ ನಿಲ್ಲುತ್ತಾರೆ. ಪುರಾಣಗಳ ಪ್ರಕಾರ ಚಿರಂಜೀವಿಗಳಾದ ಪರಶುರಾಮರು ಬಾಲಕ Kalki ಗೆ ಆಧ್ಯಾತ್ಮ ಜ್ಞಾನವನ್ನ ನೀಡುತ್ತಾರೆ. ಉಲ್ಲೇಖನದ ಪ್ರಕಾರ ಕೃಷ್ಣನ ಶಾಪದಿಂದ ಚಿರಂಜೀವಿಯಾದ ಅಶ್ವತ್ಥಾಮ ಬಾಲಕ Kalki ಗೆ ಯುದ್ಧ ಕೌಶಲ್ಯದ ತರಬೇತಿಯನ್ನ ನೀಡುತ್ತಾರೆ.
ಹಾಗೆ ನಡೆಯುವ ಎಲ್ಲ ಬೆಳವಣಿಗೆಗಳು ಗುಪ್ತವಾಗಿ ನಡೆಯುತ್ತವೆ. ಬಾಲಕ Kalki ಗೆ ಹದಿನೆಂಟು ವರ್ಷಗಳು ತುಂಬುವವರೆಗೆ ಎಲ್ಲವೂ ಗುಪ್ತವೆಂದು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ನಡುವೆ Kalki ಅವತಾರವನ್ನು ಪತ್ತೆ ಹಚ್ಚಿ Kalki ಯನ್ನೇ ಇಲ್ಲದಂತೆ ಮಾಡಲು ದುಷ್ಟಶಕ್ತಿಗಳ ಆಟಗಳು, ಕಲಿಯ ಆಟಗಳು ಮೇಳೈಸುತ್ತವೆ.
जगन्नाथ के रथ का चक्र ऐसा घूम के आएगा।
ಸಂತ ಅಚ್ಯುತಾನಂದ ದಾಸರು ಆರ್ನೂರು ವರ್ಷಗಳ ಹಿಂದೆ ಭವಿಷ್ಯ ಮಾಲಿಕೆಯಲ್ಲಿ ದಾಖಲಿಸಿರುವ ಭವಿಷ್ಯವಾಣಿಯಂತೆ ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ಆ ಒಂದು ಆಘಾತವೂ ಸಹ ಸಂಭವಿಸಿಬಿಟ್ಟಿದೆ. ಆ ಆಘಾತವೇ ಜಗನ್ನಾಥನ ರಥಯಾತ್ರೆಯ ಸಮಯದಲ್ಲಿ ಬಲಭದ್ರನ ವಿಗ್ರಹವು ನೆಲಕ್ಕುರುಳಿದ್ದು. ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ವಿಗ್ರಹವು ನೆಲಕ್ಕುರುಳುವುದನ್ನ ಆರ್ನೂರು ವರ್ಷಗಳ ಹಿಂದೆಯೇ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಅಂತೆಯೇ ಜಗನ್ನಾಥ ಯಾತ್ರೆಯ ಸಮಯದಲ್ಲಿ ಜನರು ಸಾವನ್ನಪ್ಪುತ್ತಾರೆಂದು ಉಲ್ಲೇಖಿಸಿರುವ ಭವಿಷ್ಯ ಸಹ ನಿಜವಾಗಿ ಹೋಗಿದೆ. ಜೊತೆಗೆ ಒಂದು ವಿಚಿತ್ರ ಪಕ್ಷಿಯು ಮಂದಿರದ ಗೋಪುರದ ಮುಂದಿನ ಧ್ವಜವನ್ನ ಎತ್ತಿಕೊಂಡು ಸಮುದ್ರದ ಕಡೆಗೆ ಸಾಗುತ್ತೆಂದು ಹೇಳಿದ ಭವಿಷ್ಯವೂ ಸಹ ನಿಜವಾಗಿ ಹೋಗಿದೆ. ಇಂತಹ ಚಿತ್ರ ವಿಚಿತ್ರಗಳು ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ಸಂಭವಿಸಿದ ನಂತರ ಏನಾಗುತ್ತೆಂಬ ಭವಿಷ್ಯವನ್ನ ಅಂದೇ ಅಚ್ಯುತಾನಂದ ದಾಸರು ಹೇಳಿಬಿಟ್ಟಿದ್ದಾರೆ. ಆ ಭವಿಷ್ಯವೇ ಇಡೀ ಪ್ರಪಂಚದಾದ್ಯಂತ ಯುದ್ಧ ಸಂಭವಿಸುತ್ತವೆಂಬುದು, ಅದುವೇ ಮೂರನೇ ಜಾಗತಿಕ ಮಹಾಯುದ್ಧವೆಂಬುದು. ಪಾಕಿಸ್ತಾನದ ಉಗ್ರರು ಮತ್ತೆ ಭಾರತದ ಮೇಲೆ ದಾಳಿ ಮಾಡುತ್ತಾರೆಂಬುದು, ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಸಂಭವಿಸುತ್ತೆಂಬುದು, ಭಾರತಕ್ಕೆ ಜಯ ಲಭಿಸುತ್ತೆಂಬುದು. ಮೂರನೇ ಜಾಗತಿಕ ಮಹಾಯುದ್ಧದ ಜೊತೆಗೆ ಮತ್ತೊಂದು ವಿಚಿತ್ರ ಎದುರಾಗುತ್ತೆಂದು ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಉಲ್ಲೇಖಿಸಿರುವ ಭವಿಷ್ಯವೇ ಇನ್ನು ಎರಡು ವರ್ಷಗಳೊಳಗೆ ಕೊರೋನಾವನ್ನ ಮೀರಿಸುವಂತಹ ಒಂದು ವಿಚಿತ್ರ ಕಾಯಿಲೆ ಮನುಜ ಕುಲವನ್ನ ಆವರಿಸುತ್ತೆಂಬುದು, ಅದರಿಂದ ಲಕ್ಷಾಂತರ ಜನರು ಇಲ್ಲವಾಗುತ್ತಾರೆಂಬುದು.
नील चक्र से ध्वजा गिर जाएगा। जगन्नाथ महाप्रभु पिछले साल बलभद्र भगवान पहंडी रथ यात्रा के समय थोड़ा गिर पड़े, उससे पहले बलभद्र महाप्रभु गिर पड़े। रथ का अख टूटता है, रथ का चक्का टूटता है, चक्का है, और रथ में बड़ा बड़ा विघटन होता है। स्कंद पुराण में लिखा है, ऐसे समय आएगा तो धरती पर परिवर्तन, विनाश, रोग, महामारी, विश्व युद्ध सब होगा, हो रहा है। तो कोरोना से जितना बीमारी फैला था उससे बड़ा कोरोना आएगा आगे एक दो साल ज्यादा से ज्यादा।
ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ವಿಗ್ರಹಗಳು ಬೀಳುವಂತಹ, ಪಕ್ಷಿಯು ಧ್ವಜವನ್ನ ಎತ್ತಿ ಸಮುದ್ರದ ಕಡೆಗೆ ಸಾಗುವಂತಹ ಚಿತ್ರ ವಿಚಿತ್ರ ಸೂಚನೆಗಳು ಮತ್ತೊಂದು ಸಂಗತಿಯನ್ನ ಜಗತ್ತಿಗೆ ಸಾರುತ್ತವಂತೆ. ಹಾಗೆ ಸಾರುವ ಸಂಗತಿಯೇ ಕಲಿಯುಗ ಅಂತ್ಯವಾಗಿದೆ ಅನ್ನೋದು, Kalki ಯ ಜನನ ಭೂಮಿಯ ಮೇಲೆ ಆಗಿದೆ ಅನ್ನೋದು. ಮೋಸ, ದಗ, ವಂಚನೆ, ಅಸೂಯೆ ತುಂಬಿ ಹೋಗಿರುವ, ಪಾಪಿಗಳಿಂದ ಪಾಪಗಳಿಂದ ತುಂಬಿ ಹೋಗಿರುವ, ಹಣಕ್ಕಾಗಿ ಸ್ವಪ್ರತಿಷ್ಠೆಗಾಗಿ ಏನು ಬೇಕಾದರೂ ಮಾಡುವಂತಹ ಸ್ಥಿತಿಯಲ್ಲಿರುವ ಮನುಜ ಕುಲದ ಪರಿವರ್ತನೆಗಾಗಿ ಜಗತ್ತಿನಲ್ಲಿ Kalki ಅವತಾರದಿಂದ ಪ್ರಳಯಕಾರಿ ಘಟನೆಗಳು ಸಂಭವಿಸುತ್ತವೆಂಬ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಇದೀಗ ಇಡೀ ಜಗತ್ತಿನಾದ್ಯಂತ ಅಂತಹ ಆಘಾತಗಳು ಹೆಚ್ಚು ಹೆಚ್ಚು ಸಂಭವಿಸುತ್ತಿವೆ. ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ Kalki ಯ ಜನನವು ಒಡಿಶಾದ ಬಿರಿಜಾ ಕ್ಷೇತ್ರದ ಸಂಬೂತ್ ಸಂಬಾಲ್ನಲ್ಲಿನ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಆಗಿದೆ. ಹಾಗೆ ಒಡಿಶಾದ ಸಂಬೂತ್ ಸಂಬಾಲ್ನಲ್ಲಿ ಹುಟ್ಟಿರುವ ಆ ಮಗುವಿಗೆ ಆ ಒಂದು ಹೆಸರನ್ನ ಇಡಲಾಗಿದೆ.
Kalki ಅವತಾರವು ಜನರ ಕಣ್ಣಿಗೆ ಕಾಣಿಸೋದು ಯಾವಾಗ? ಅವರನ್ನು ನೋಡಬೇಕಾದ್ರೆ ಅನುಸರಿಸಬೇಕಾದ ನಿಯಮವೇನು?
ಪ್ರಾಣದಲ್ಲಿ ಇನ್ನೊಂದು ಪ್ರಾಣ.
ನಿನ್ನ ಗರ್ಭದಲ್ಲಿರುವುದು ಸಾಧಾರಣ ಪ್ರಾಣವಲ್ಲಮ್ಮ, ಸೃಷ್ಟಿ.
ಭವಿಷ್ಯ ಮಾಲಿಕೆಯಲ್ಲಿ ಸೂಚಿಸಿರುವ ಸಂಗತಿಗಳ ಪ್ರಕಾರ ಇಲ್ಲಿಗಾಗಲೇ Kalki ಅವತಾರವು ಭೂಮಿಯ ಮೇಲಾಗಿದೆ. ಅದು ಒಡಿಶಾದ ಬಿರಿಜಾ ಕ್ಷೇತ್ರದ ಸಂಬೋತ್ ಸಂಬಾಲ್ ಗ್ರಾಮದಲ್ಲಿ ಆಗಿದೆ. ಆ ಮಗುವಿಗೆ ಇದೀಗ ಇಟ್ಟಿರುವ ಹೆಸರಾದ್ರೂ ಏನು ಅಂದ್ರೆ ಮಾಧವ. ಮಾಧವ ಅನ್ನುವ ಹೆಸರಿನೊಂದಿಗೆ ಜೀವನ ಸಾಗಿಸುತ್ತಿರುವ, ಕೆಲವರ ರಕ್ಷಣೆಯಲ್ಲಿ ಗುಪ್ತವಾಗಿರುವ, ಇನ್ನು ಕೆಲವೇ ವರ್ಷಗಳಲ್ಲಿ ಉತ್ತರ ಪ್ರದೇಶದ ಮುರಾದಾಬಾದ್ನಲ್ಲಿ ತಮ್ಮ ಬಾಲ ಲೀಲೆಗಳನ್ನು ತೋರಿಸುವಂತಹ, ಒಡಿಶಾದ ಧವಳಗಿರಿಯಲ್ಲಿ ತಮ್ಮಲ್ಲಿನ ದಿವ್ಯ ಶಕ್ತಿಯನ್ನು ಜಗತ್ತಿಗೆ ತೋರುವ, ಆ ಮೂಲಕ ಜಗತ್ತಿಗೆ ಪರಿಚಯವಾಗುವ ಮಾಧವ ಎಂಬ ಯುವಕ ಕಲಿಯುಗದ ಸಂಧಿಕಾಲಕ್ಕೆ ಅಂತ್ಯವಾಡಿ ಸತ್ಯಯುಗಕ್ಕೆ ನಾಂದಿ ಹಾಡುತ್ತಾರೆಂದು ಹೇಳಲಾಗುತ್ತಿದೆ. ಲೋಕ ಕಲ್ಯಾಣಕ್ಕಾಗಿ, ಮಾನವ ಧರ್ಮದ ಸ್ಥಾಪನೆಗಾಗಿ ಇಲ್ಲಿಗಾಗಲೇ ಒಂಬತ್ತು ಅವತಾರಗಳನ್ನ ತಳೆದಾಗ ಬಹುತೇಕರಿಗೆ ಅವರು ವಿಷ್ಣು ಸ್ವರೂಪಿ ಅಂತ ತಿಳಿಯಲಿಲ್ಲ. ಅದೇ ರೀತಿ ಮಾಧವ ಅನ್ನೋ ಹುಡುಗನೇ Kalki ಅನ್ನೋದು ಬಹುತೇಕರಿಗೆ ಗೊತ್ತಾಗುವುದಿಲ್ಲ. ಬಹುತೇಕರಿಗೆ ದರ್ಶನ ಭಾಗ್ಯವೂ ಸಹ ಸಿಗುವುದಿಲ್ಲ, ಕಾಣಿಸುವುದು ಇಲ್ಲ ಅನ್ನುವ ಮಾತನ್ನ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು Kalki ಯವರನ್ನ ನೋಡುವ ಬಗೆಯಾದರೂ ಹೇಗೆಂಬ ಪ್ರಶ್ನೆಗಳಿಗೆ ಕಾಶಿನಾಥ ಮಿಶ್ರಾರವರಿಂದ ಬಂದಂತಹ ಉತ್ತರ ಏನು ಅಂದ್ರೆ, ಅವರು ಶಾಸ್ತ್ರಗಳನ್ನ ಓದುವ, ಪುರಾಣಗಳನ್ನ ಪಠಿಸುವ, ಪೂಜಿಸುವ ವ್ಯಕ್ತಿಗಳಿಗೆ ಕಾಣಿಸಿಕೊಳ್ಳುತ್ತಿಲ್ಲ. ಬದಲಿಗೆ ದ್ವೇಷ ಅಸೂಯೆಗಳನ್ನ ಬಿಟ್ಟು ಎಲ್ಲರನ್ನ ಪ್ರೀತಿಯಿಂದ ಕಾಣುವ ಸಜ್ಜನ ವ್ಯಕ್ತಿಗಳಿಗೆ, ಪ್ರಾಮಾಣಿಕ ವ್ಯಕ್ತಿಗಳಿಗೆ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆಂಬುದು, ಧರ್ಮಭೇದವಿಲ್ಲದೆ ದೇಶ ವಿದೇಶಗಳಲ್ಲಿ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆಂಬುದು, ಸತ್ಯಯುಗದ ಸಂದೇಶವನ್ನ ಸಾರುತ್ತಿದ್ದಾರೆಂಬುದು. ಭವಿಷ್ಯ ಮಾಲಿಕೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತೆರಡರವರೆಗೆ ಅತಿ ಘೋರ ಪ್ರಳಯವು Kalki ಅವತಾರದಿಂದ ಸಂಭವಿಸುತ್ತೆ. ಪ್ರಕೃತಿ ವಿಕೋಪಗಳು, ಯುದ್ಧಗಳು, ಆಕಾಶದಿಂದ ಬೀಳುವ ಉಲ್ಕೆಗಳಿಂದ, ಅನ್ನದ ಕೊರತೆಯಿಂದ ಇಡೀ ಜಗತ್ತಿನಾದ್ಯಂತ ಶೇಕಡ ಎಪ್ಪತ್ತರಷ್ಟು ಜನಸಂಖ್ಯೆ ಇಲ್ಲದಂತಾಗಿ ಬಿಡುತ್ತೆ. ಪ್ರಕೃತಿಯಲ್ಲಿನ ವಿಕೋಪಗಳಿಂದ ಸ್ಯಾಟಲೈಟ್ಗಳು ಸುಟ್ಟು ಭಸ್ಮವಾಗಿ ಬಿಡುತ್ತವೆ. ತಮ್ಮ ಕೈಯಲ್ಲಿ ಏನೂ ಇಲ್ಲವೆಂಬ ಸ್ಥಿತಿ ಅಳಿದುಳಿದವರ ಅರಿವಿಗೆ ಬಂದ ನಂತರ Kalki ಅವತಾರವು ಆಸರೆಯಾಗಿ ನಿಲ್ಲುತ್ತೆ. ಎರಡು ಸಾವಿರದ ಮೂವತ್ತೆರಡರ ನಂತರ ಸತ್ಯಯುಗದ ಆರಂಭವಾಗುತ್ತೆ. Kalki ಅವತಾರವು ಇಡೀ ಜಗತ್ತನ್ನ ಪಾಲಿಸುತ್ತೆಂಬ ಭವಿಷ್ಯವು ಭವಿಷ್ಯ ಮಾಲಿಕೆಯಿಂದ ಬಯಲಾಗಿರುವ ರಹಸ್ಯವಾಗಿದೆ.
ನಾವೇ ಎಂದು ಕೊಚ್ಚಿಕೊಳ್ಳುವ ದೇಶಗಳು ಕೊಚ್ಚಿಕೊಂಡು ಹೋಗುತ್ತವೆ. ಪ್ರಕೃತಿಯ ಮುಂದೆ ನಮ್ಮ ಆಟ ಏನು ನಡೆಯೋದಿಲ್ಲವೆಂಬ ಸತ್ಯವು ಇಡೀ ಜಗತ್ತಿನ ಅರಿವಿಗೆ ಬರುತ್ತೆ. ಮಾನವ ಧರ್ಮವೇ ಅಂತಿಮ ಧರ್ಮವೆಂಬ ಸತ್ಯವು Kalki ಅವತಾರದಿಂದ ಜಗತ್ತಿಗೆ ತಿಳಿಯುತ್ತೆಂಬ ಸಂಗತಿಯು ಭವಿಷ್ಯ ಮಾಲಿಕೆಯಿಂದ ಹೊರಹೊಮ್ಮಿರುವ ಭವಿಷ್ಯವಾಗಿದೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ Heegu Unte?
ನಮಸ್ಕಾರ. ನಾವು ಈಗ ಒಂದು ಆ, ಬಹಳ ಮುಖ್ಯವಾದ ಕಾಲಘಟ್ಟದಲ್ಲಿದ್ದೇವೆ ಅಂತ ಕೆಲವು ಭವಿಷ್ಯವಾಣಿಗಳು ಹೇಳ್ತಿವೆ. ಅಂದ್ರೆ Kaliyug ಮುಗಿದು Satyayug ಶುರುವಾಗುವ ಒಂದು ಸಂಧಿಕಾಲ?
ಹೌದು, ಇದು ಬರೀ ಯುಗದ ಅಂತ್ಯ ಅಲ್ಲ, ಬದಲಿಗೆ ದೊಡ್ಡ ಪ್ರಳಯಗಳು, ಆಮೇಲೆ ಜಗತ್ತಿನ ಶುದ್ಧೀಕರಣ ಮತ್ತೆ Kalki ಅವತಾರದ ಆಗಮನ, ಇದನ್ನೆಲ್ಲ ಸೂಚಿಸುವ ಸಮಯ ಅಂತ ಹೇಳಲಾಗ್ತದೆ.
ಸರಿ, ಇದು ಹೆಚ್ಚಾಗಿ ಭವಿಷ್ಯ ಮಾಲಿಕೆ ಗ್ರಂಥದ ಭವಿಷ್ಯವಾಣಿಗಳ ಮೇಲೆ ಗಮನ ಹರಿಸುತ್ತೆ ಅಲ್ವಾ?
ಹೌದು, ಖಂಡಿತ. ಈ ಭವಿಷ್ಯ ಮಾಲಿಕೆ ಅನ್ನೋ ಮೂಲದ ಆಧಾರದ ಮೇಲೆ ಕಲಿಯುಗದ ಅಂತ್ಯದ ಸೂಚನೆಗಳು ಹೇಗಿರುತ್ತೆ, ಆಮೇಲೆ Kalki ಅವತಾರದ ಬಗ್ಗೆ ವಿವರಗಳು, Satyayug ಹೇಗೆ ಶುರುವಾಗುತ್ತೆ ಅನ್ನೋ ನಂಬಿಕೆಗಳ ಬಗ್ಗೆ ನಾವು ಸ್ವಲ್ಪ ನೋಡೋಣ.
ಈಗಿನ ಕಾಲವನ್ನ ಮೂಲಗಳು ಅಧರ್ಮ ಹೆಚ್ಚಿರೋ ಸಮಯ ಅಂತ ಹೇಳ್ತವೆ ಅಂದ್ರಲ್ಲ, ಹೇಗೆ?
ಹ್ಮ್ ಈಗ ನೋಡಿ, ಬೆಂಗಳೂರಿನಲ್ಲಿ ನಡೆದ ದರೋಡೆ, ಪಾಟ್ನಾದಲ್ಲಿ ಆಸ್ಪತ್ರೆಯಲ್ಲೇ ಗ್ಯಾಂಗ್ ವಾರ್, ಇಂಥ ಘಟನೆಗಳು ಹೆಚ್ಚಾಗ್ತಿವೆ.
ಹೌದು, ಕೇಳಿದ್ದೀವಿ, ಇದೆಲ್ಲ ತುಂಬಾ ಜಾಸ್ತಿ ಆಗ್ತಿದೆ ಅಂತ.
ಹೌದು ಹೌದು. ಈ ಹೆಚ್ಚಾಗ್ತಿರೋ ಅಧರ್ಮ, ಹಣದ ಮೇಲಿನ ವ್ಯಾಮೋಹ, ಇದೇ ವಿಷ್ಣು Kalki ಅವತಾರ ಎತ್ಲಿಕ್ಕೆ ಮುಖ್ಯ ಕಾರಣ ಆಗುತ್ತೆ ಅಂತ ಭವಿಷ್ಯ ಮಾಲಿಕೆ ಸ್ಪಷ್ಟವಾಗಿ ಹೇಳುತ್ತೆ.
ಓ, ಹಾಗಾದ್ರೆ Kalki ಅವತಾರ ಅನ್ನೋದು ಈ ನೈತಿಕ ಅಧಃ ಪತನಕ್ಕೆ ಒಂದು ರೀತಿ ದೈವಿಕ ಉತ್ತರ ಅಂತ ಈ ಮೂಲಗಳು ಹೇಳ್ತಿವೆ. ಇದು ಬರೀ ಸಮಾಜದ ಬದಲಾವಣೆ ಅಲ್ಲ, ಆಧ್ಯಾತ್ಮಿಕ ಮಟ್ಟದ ಬದಲಾವಣೆ ಕೂಡ ಹೌದು.
ಹೌದು, ಖಂಡಿತ. ಭವಿಷ್ಯ ಮಾಲಿಕೆ ಪ್ರಕಾರ Kalki ಅವತಾರ ಬರುವ ಹಿನ್ನೆಲೆಯಲ್ಲಿ ಪ್ರಕೃತಿಯಲ್ಲೂ ದೊಡ್ಡ ಬದಲಾವಣೆಗಳು ಆಗ್ತಿವೆ. ಈಗ ನೋಡಿ, ಹೆಚ್ಚುತ್ತಿರುವ ಪ್ರಕೃತಿ ವಿಕೋಪಗಳು, ಯುದ್ಧಗಳು, ಇವೆಲ್ಲ ಕೇವಲ ಕಾಕತಾಳೀಯ ಅಲ್ಲ, ಬದಲಿಗೆ ಈ ಯುಗ ಪರಿವರ್ತನೆಯ ಒಂದು ಭಾಗ ಅಂತನೇ ಹೇಳಲಾಗಿದೆ.
ಹ್ಮ್ ಇದೇ ಸಂದರ್ಭದಲ್ಲಿ ಆ ಹಣದ ಬಗ್ಗೆ ಒಂದು ವಿಚಿತ್ರ ಭವಿಷ್ಯವಾಣಿ ಇದೆ ಅಂತ ಕೇಳಿದೆ. ಅಂದ್ರೆ ಹಣ, ಬಂಗಾರ, ವಜ್ರಕ್ಕೆಲ್ಲ ಬೆಲೆನೇ ಇರೋದಿಲ್ಲ ಅಂತ.
ಹೌದು ಹೌದು. ರಸ್ತೆಯಲ್ಲಿ ಬಿಸಾದ್ರೂ ಯಾರೂ ತಗೊಳ್ಳಲ್ಲ, ನಾಯಿಗಳು ಅವುಗಳ ಮೇಲೆ, ಹಾಗೆಲ್ಲ ಉಲ್ಲೇಖ ಇದೆ. ಆಗ ವಸ್ತು ವಿನಿಮಯ ಪದ್ಧತಿ ವಾಪಸ್ ಬರುತ್ತೆ ಅಂತನೂ ಹೇಳಲಾಗಿದೆ.
ವಸ್ತು ವಿನಿಮಯ ಅಂದ್ರೆ ಹಳೆ ಕಾಲದ ಹಾಗೆ. ಇದರ ಅರ್ಥವೇನು?
ಇದು ಬರೀ ಆರ್ಥಿಕ ಕುಸಿತ ಅಲ್ಲ, ಮನುಷ್ಯರ ಮೌಲ್ಯಗಳೇ ಸಂಪೂರ್ಣವಾಗಿ ಬದಲಾಗುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಮೂಲಗಳ ವಿಶ್ಲೇಷಣೆ ಪ್ರಕಾರ ಆ ಭೌತಿಕ ಸಂಪತ್ತಿನ ಮೇಲಿನ ಆಸೆ, ವ್ಯಾಮೋಹ ಎಲ್ಲ ಹೋಗಿ ಮನುಷ್ಯನ ಮೂಲಭೂತ ಅಗತ್ಯತೆಗಳು, ಸಂಬಂಧಗಳು ಮುಖ್ಯವಾಗುತ್ತೆ.
ಆಗ ವಸ್ತುಗಳನ್ನ ವಿನಿಮಯ ಮಾಡಿಕೊಳ್ಳೋದು ಅನಿವಾರ್ಯ ಆಗುತ್ತೆ. ಸಮಾಜದ ಆದ್ಯತೆಗಳೇ ಬದಲಾಗುತ್ತೆ ಅಂತ ಅರ್ಥ.
ಹೌದು, ಅದೇ. ಸರಿ, ಹಾಗಾದ್ರೆ ಈ ಬದಲಾವಣೆ ತರೋ Kalki ಯ ಬಗ್ಗೆ ಮೂಲಗಳು ಏನ್ ಹೇಳ್ತವೆ? ಅವರ ಜನನ, ಗುರುತು ಏನಾದ್ರೂ ವಿವರ ಇದೆಯಾ?
ಹ್ಮ್
ಭವಿಷ್ಯ ಮಾಲಿಕೆ ಪ್ರಕಾರ Kalki ಯ ಜನನ ಈಗಾಗ್ಲೇ ಆಗಿದೆ ಅಂತ ಹೇಳಲಾಗುತ್ತೆ. ಒಡಿಶಾದ ಬಿರಿಜಾ ಕ್ಷೇತ್ರದ ಹತ್ತಿರ ಸಂಭುತ್ ಸಂಬಾಲ್ ಅಂತ ಒಂದು ಹಳ್ಳಿ. ಅಲ್ಲಿ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಮಾಧವ ಅನ್ನೋ ಹೆಸರಲ್ಲಿ Kalki ಹುಟ್ಟಿದ್ದಾರೆ ಅಂತ ಉಲ್ಲೇಖ ಇದೆ.
ಓಹೋ, ಆಗ್ಲೇ ಜನನ ಆಗಿದ್ಯಾ? ಸರಿ, ಈಗ ಗುಪ್ತವಾಗಿ ಬೆಳೀತಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಯಾಕೆ?
ಆ ದುಷ್ಟ ಶಕ್ತಿಗಳಿಂದ ರಕ್ಷಣೆಗೋಸ್ಕರ ಈ ರಹಸ್ಯ ಕಾಪಾಡಲಾಗ್ತಿದೆ ಅಂತ ಮೂಲಗಳು ಹೇಳ್ತವೆ. ಇನ್ನು ಕೆಲವೇ ವರ್ಷಗಳಲ್ಲಿ ಉತ್ತರ ಪ್ರದೇಶದ ಮೊರಾದಾಬಾದ್ ಮತ್ತೆ ಒಡಿಶಾದ ಧವಳಗಿರಿಯಲ್ಲಿ ಮಾಧವ ತನ್ನ ದಿವ್ಯ ಶಕ್ತಿಯನ್ನ ಪ್ರಕಟ ಮಾಡ್ತಾರೆ ಅಂತ.
ಅವರಿಗೆ ಸಹಾಯ ಮಾಡೋಕೆ ಪುರಾಣದ ವ್ಯಕ್ತಿಗಳೇ ಬರ್ತಾರೆ ಅಂತಾನೂ ಹೇಳಲಾಗುತ್ತಲ್ಲ, ಅದು ಬಹಳ ಕುತೂಹಲಕಾರಿ.
ಹೌದು ಹೌದು. ಈಗ ಕೃಷ್ಣನಿಂದ ಶಾಪಗ್ರಸ್ತನಾದ ಚಿರಂಜೀವಿ ಅಶ್ವತ್ಥಾಮ ಅವರು Kalki ಗೆ ಯುದ್ಧ ಕಲೆಗಳನ್ನ ಹೇಳ್ಕೊಡ್ತಾರೆ. ಇನ್ನೊಬ್ಬ ಚಿರಂಜೀವಿ ಪರಶುರಾಮರು ಆಧ್ಯಾತ್ಮಿಕ ಜ್ಞಾನ ಕೊಡ್ತಾರೆ ಅಂತ.
ಅಷ್ಟೇ ಅಲ್ಲ, ಪಂಚಪಾಂಡವರು ಕರ್ಣ ಕೂಡ ಮತ್ತೆ ಹುಟ್ಟಿ ಬಂದು ಸಹಾಯ ಮಾಡ್ತಾರೆ ಅಂತಾನೂ ಕೆಲವು ಕಡೆ ಹೇಳಿದ್ಯಲ್ಲ?
ಹೌದು, ಆ ನಂಬಿಕೆಗಳೂ ಇವೆ. ಇದೆಲ್ಲ Kalki ಗೆ ಹದಿನೆಂಟು ವರ್ಷ ತುಂಬೋವರೆಗೂ ಗುಪ್ತವಾಗಿ ನಡೆಯುತ್ತೆ ಅಂತ ಹೇಳಲಾಗಿದೆ.
ಸರಿ, ಇದರ ಜೊತೆಗೆ ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ನಡೆದ ಕೆಲವು ಘಟನೆಗಳ ಬಗ್ಗೆ ಆರುನೂರು ವರ್ಷಗಳ ಹಿಂದೆಯೇ ಸಂತ ಅಚ್ಯುತಾನಂದ ದಾಸರು ಭವಿಷ್ಯ ಮಾಲಿಕೆಯಲ್ಲಿ ಹೇಳಿದ್ರು ಅನ್ನೋದು ಗಮನಾರ್ಹ ಅಲ್ವಾ?
ಖಂಡಿತವಾಗಿಯೂ. ಬಲಭದ್ರನ ವಿಗ್ರಹ ಬಿದ್ದಿದ್ದು, ರಥಯಾತ್ರೆಯಲ್ಲಿ ಸಾವುಗಳಾಗಿದ್ದು, ಆಮೇಲೆ ಒಂದು ಪಕ್ಷಿ ದೇವಸ್ಥಾನದ ಧ್ವಜವನ್ನೇ ಕಿತ್ಕೊಂಡು ಹೋಗಿದ್ದು.
ಹೌದು.
ಇವೆಲ್ಲ ಬರೀ ಸ್ಥಳೀಯ ಘಟನೆಗಳಲ್ಲ, ಬದಲಿಗೆ ಕಲಿಯುಗದ ಅಂತ್ಯ ಮತ್ತು Kalki ಯ ಆಗಮನ ಖಚಿತ ಅನ್ನೋದಕ್ಕೆ ನಿರ್ಣಾಯಕ ಸೂಚನೆಗಳು ಅಂತ ಮೂಲಗಳು ಒತ್ತಿ ಹೇಳ್ತವೆ.
ಈ ಸೂಚನೆಗಳೆಲ್ಲ ನಿಜ ಆಗ್ತಿದ್ರೆ ಮುಂದಿನ ಭವಿಷ್ಯವಾಣಿಗಳ ಬಗ್ಗೆಯೂ ನಾವು ಗಮನ ಕೊಡಬೇಕಾಗತ್ತೆ. ಮೂರನೇ ಜಾಗತಿಕ ಯುದ್ಧದ ಬಗ್ಗೆ ಉಲ್ಲೇಖ ಇದೆಯಾ?
ಹ್ಮ್ ಇದೆ. ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತಕ್ಕೆ ಜಯ ಸಿಗುತ್ತೆ ಅಂತಾನೂ ಹೇಳಲಾಗಿದೆ. ಅಷ್ಟೇ ಅಲ್ಲ, ಇನ್ನು ಎರಡು ವರ್ಷಗಳಲ್ಲಿ ಕೊರೋನಾಕ್ಕಿಂತಲೂ ಭಯಂಕರವಾದ ಒಂದು ಹೊಸ ರೋಗ ಬರುತ್ತೆ, ಅದ್ರಿಂದ ಲಕ್ಷಾಂತರ ಜನ ಸಾಯ್ತಾರೆ ಅಂತ ಒಂದು ಎಚ್ಚರಿಕೆಯೂ ಇದೆ.
ಅಬ್ಬಾ, ಇದೆಲ್ಲ ಕೇಳೋಕೆ ಸ್ವಲ್ಪ ಭಯಾನಕವೇ, ಆದರೆ ಇವು ಕೇವಲ ಭವಿಷ್ಯವಾಣಿಗಳು.
ಸರಿ, ಇಷ್ಟೆಲ್ಲ ಪ್ರಳಯ ಆದ್ಮೇಲೆ Kalki ಯ ದರ್ಶನ ಯಾರಿಗೆ ಸಿಗುತ್ತೆ? ಎಲ್ಲರಿಗೂ ಸಿಗುತ್ತಾ?
ಮೂಲಗಳ ಪ್ರಕಾರ ಕಾಶಿನಾಥ ಮಿಶ್ರರು ಹೇಳಿದ ಹಾಗೆ Kalki ಯ ದರ್ಶನ ಬರೀ ಶಾಸ್ತ್ರ ಓದಿದ ಪಂಡಿತರಿಗೆ ಸೀಮಿತ ಅಲ್ಲ.
ಬದಲಿಗೆ ಯಾರಲ್ಲಿ ದ್ವೇಷ, ಅಸೂಯೆ, ಕಪಟ ಇರೋದಿಲ್ಲವೋ, ಯಾರು ಪ್ರಾಮಾಣಿಕರು, ಸಜ್ಜನರೋ ಅಂಥವರಿಗೆ ಸಿಗತ್ತೆ.
ಅಂದ್ರೆ ಧರ್ಮ, ಜಾತಿ, ದೇಶ ಯಾವುದೂ ಮುಖ್ಯ ಅಲ್ಲ, ವ್ಯಕ್ತಿಯ ಆಂತರಿಕ ಶುದ್ಧತೆ ಮುಖ್ಯ ಅಂತಾಯ್ತು.
ಹೌದು, ಅದೇ ಮುಖ್ಯ. ಹಾಗಾದ್ರೆ ಈ ಎಲ್ಲದರ ಸಾರಾಂಶ ಏನು? ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತೆರಡರವರೆಗಿನ ಸಮಯ ಹೇಗಿರುತ್ತೆ ಅಂತ ಮೂಲಗಳು ಹೇಳ್ತವೆ.
ಈ ಸಮಯ ಬಹಳ ಕಠಿಣವಾಗಿರುತ್ತೆ ಅಂತ ಭವಿಷ್ಯ ಮಾಲಿಕೆ ಹೇಳುತ್ತೆ. ಪ್ರಕೃತಿ ವಿಕೋಪಗಳು, ಯುದ್ಧಗಳು, ಉಲ್ಕಾಪಾತ, ಕ್ಷಾಮ ಇದರಿಂದ ಜಗತ್ತಿನ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ ನಾಶ ಆಗಬಹುದು ಅಂತ ಅಂದಾಜಿಸಲಾಗಿದೆ.
ಎಪ್ಪತ್ತು ಪರ್ಸೆಂಟು! ಅಯ್ಯೋ! ಆಮೇಲೆ ಈಗಿನ ನಮ್ಮ ತಂತ್ರಜ್ಞಾನ, ಸ್ಯಾಟಲೈಟ್ಗಳೆಲ್ಲ ವಿಫಲ ಆಗುತ್ತೆ ಅಂತಾನೂ ಇದೆಯಲ್ಲ?
ಹೌದು, ಉಪಗ್ರಹಗಳಂತಹ ಆಧುನಿಕ ವ್ಯವಸ್ಥೆಗಳೆಲ್ಲ ವಿಫಲಗೊಳ್ತವೆ ಅಂತ ಹೇಳಲಾಗಿದೆ. ಇದು ಮನುಷ್ಯ ಕಟ್ಟಿದ ವ್ಯವಸ್ಥೆಗಳು ಎಷ್ಟು ದುರ್ಬಲ ಅನ್ನೋದನ್ನ ತೋರಿಸುತ್ತೆ.
ಇದು ನಿಜಕ್ಕೂ ಭಯಾನಕವಾಗಿದೆ. ಇದರ ನಂತರ ಏನಾಗುತ್ತೆ?
ಎರಡು ಸಾವಿರದ ಮೂವತ್ತೆರಡರ ನಂತರ ಯಾರು ಬದುಕುಳ್ದಿರ್ತಾರೋ ಅವರಿಗೆ Kalki ಯೇ ಆಧಾರವಾಗ್ತಾರೆ. ಆಗ Satyayug ಪ್ರಾರಂಭವಾಗುತ್ತೆ ಅಂತ ಮೂಲಗಳು ಹೇಳ್ತವೆ.
ಆ Satyayugದಲ್ಲಿ ಹೇಗಿರುತ್ತೆ?
ಆ ಯುಗದಲ್ಲಿ ಮಾನವ ಧರ್ಮವೇ ಅಂತಿಮ ಸತ್ಯ ಅಂತ ಸ್ಥಾಪನೆಯಾಗುತ್ತೆ. ಅಂದ್ರೆ ಧರ್ಮಗಳ ಹೆಸರಲ್ಲಿ ನಡೆಯೋ ಜಗಳಗಳೆಲ್ಲ ನಿಲ್ಲುತ್ತೆ. ಪ್ರಕೃತಿಯ ಮುಂದೆ ಮನುಷ್ಯನ ಅಹಂಕಾರ ಹೋಗಿ ವಿನಯ, ಸಾಮರಸ್ಯ ಮುಖ್ಯವಾಗುತ್ತೆ.
ಅರದೆ ಈ ಮೂಲಗಳು ಹೇಳ್ತಿರೋದು ಏನು ಅಂದ್ರೆ, ನಾವು ಒಂದು ದೊಡ್ಡ, ಬಹಳ ದೊಡ್ಡ ಪರಿವರ್ತನೆಯ ಹೊಸ್ತಿಲಲ್ಲಿದ್ದೇವೆ. ಹಣ, ಅಧಿಕಾರ, ತಂತ್ರಜ್ಞಾನ ಎಲ್ಲವೂ ಒಂದಿನ ಗೌಣ ಆಗುತ್ತೆ. ಉಳಿಯೋದು ಕೇವಲ ಶುದ್ಧವಾದ ಮಾನವೀಯ ಮೌಲ್ಯಗಳು ಮಾತ್ರ.